ಸ್ನೇಹಿತರೆ ನಮಸ್ಕಾರ. ಅಟವೀಶ್ವರ ಮಹಾಸ್ವಾಮಿಗಳವರ ಗದ್ದಿಗೆ ಸ್ನೇಹಿತರೆ, ಇದೇ ಜಾಗದಲ್ಲಿ ಇವರು ಏಳ್ನೂರು ವರ್ಷಗಳ ಇತಿಹಾಸದಲ್ಲಿ ಇಲ್ಲಿ ಬದುಕಿದ್ರಂತೆ. ಇವರು ಯಾವಾಗ ಐಕ್ಯತೆ ಆಗಿದ್ದಾರೋ ಅವತ್ತಿನ ದಿನ ಇಲ್ಲಿ ಜಾತ್ರೆ ನಡೀತಾ ಇದೆ. ಏನು ನಮ್ಮ ಸಿದ್ಧಲಿಂಗ ಶಿವಕುಮಾರ ಸ್ವಾಮಿ ಸ್ವಾಮೀಜಿಯವರ ಗದ್ದಿಗೆ ಇದೆ, ಅದೇ ಥರ ಗದ್ದಿಗೆಗಳು ಇಲ್ಲಿ ಮಾಡಿಸ್ತಾ ಇದ್ದಾರಂತೆ ಸ್ನೇಹಿತರೆ. ಆದರೆ ಈ ಈರು ಬಂದಿರೋದು ಸಿದ್ದೇಶ್ವರ ಸ್ವಾಮಿ ಮಠದವರು ಮತ್ತು ಬೆಳ್ಳಾವಿ ಮಠದವರು. ಈ ಸ್ವಾಮಿಗಳು ಐದು ಜನ ತಪಸ್ಸು ಮಾಡೋಕ್ಕೆ ಬಂದವರು ಏಳ್ನೂರು ವರ್ಷ ಬದುಕಿದ್ರಂತೆ ಸ್ನೇಹಿತರೆ. ಹೆಂಗೆ ಆಶ್ಚರ್ಯ ಅಲ್ವಾ, ಒಂಥರ ಖುಷಿ ಏನೋ ಆಗುತ್ತೆ. ಇವರ ಇತಿಹಾಸ ತಿಳ್ಕೊಬೇಕಂದ್ರೆ ಇನ್ನೂ ಬುಕ್ಕೇ ಇದೆಯಂತೆ, ಅದನ್ನು ತಿಳ್ಕೊತೀನಿ ಸ್ನೇಹಿತರೆ.
ಜೂ ಅಂತ ಸಮಾಧಿ ಆಗಿರೋದಿಲ್ಲಿ ಅವೆಲ್ಲ. ಇಲ್ಲಿಂದ ತಗೊಂಡೋಗಿ ಕ್ಯಾಸಂದ್ರೆ ಬೆಂಕಿ ಹಾಕಿದ್ದು.
ಏಳ್ನೂರು ವರ್ಷ ಬದ್ ಹಾಂ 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 ಹಾಂ
ಇದು ಪುರಾವೆ ಐತಿ ಇದಕ್ಕೆ, ಅಷ್ಟು ಸುಲಭ ಅಲ್ಲ ಇದು ಮಠ.
ಸೊ
ಅಲ್ಲೇದಲ್ಲ ಒರಿಜಿನಲ್ ಮಠ, ಇದು ಒರಿಜಿನಲ್ ಮಠ.
ಸಿದ್ಧಗಂಗಾ ಮಠದ ಬೆಂಕಿ ಇಲ್ಲಿಂದ ತಗೊಂಡೋಗಿ
ಹ್ಞೂ, ಇಲ್ಲಿಂದ ಬೆಂಕಿ ತಗೊಂಡೋಗಿ ಅಲ್ಗೆ ಹಾಕಿರೋದು.
ನೋಡೋಣ. ಇದೆಲ್ಲ ಜನಗಳಿಗೆ ಇನ್ನೂ ಇಲ್ಲಿವರೆಗೂ ಗೊತ್ತಿಲ್ಲ ಅಣ್ಣ.
ಅದೆಲ್ಲ ತಳಾಜಿ ಮಠ, ಇದು ತಳಾಜಿ ಮಠ.
ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ ಈ ಮಠಕ್ಕೆ. ನಾನು ನನ್ನ ಹೆಂಡತಿ ಮಕ್ಕಳೆಲ್ಲ ಕರ್ಕೊಬಂದು ಈ ನೋಡಿದ್ವಿ. ಆದರೆ ಇಲ್ಲಿನ ಮಹಿಮೆ, ಇಲ್ಲಿನ ಮಹಾತ್ಮಗಳು ತುಂಬಾ ಇದೆ ಅಂತ. ಸ್ವಾಮಿಗಳು ಕಟ್ಟುವಂಥ ಮಾವಿನ ಗಿಡದಲ್ಲಿ ಮುನ್ನೂರ ಅರವತ್ತೈದು ವರ್ಷ ಬರುವಂಥ ಗಿಡಗಳ ಈ ಮಾವಿನ ಹಣ್ಣು ತಿನ್ಬೇಕಾದ್ರೆ ಯೋಗ ಮಾಡಬೇಕು ಸ್ನೇಹಿತರೆ. ಇವತ್ತು ಆ ಹಣ್ಣನ್ನು ತಿಂತಾ ಇದ್ದೀನಿ, ಟೇಸ್ಟ್ ಮಾತ್ರ ಚೆನ್ನಾಗಿದೆ ಸ್ನೇಹಿತರೆ. ಈ ಮಾವಿನ ಗಿಡ ನೆಟ್ಟಿರೋರು ಅಟವಿ ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಮುನ್ನೂರು ವರ್ಷಗಳ ಹಿಂದೆ ಉಣಿರೋಂಥ ಈ ಮಾವಿನ ಗಿಡ ಸ್ನೇಹಿತರೆ, ಇವತ್ತಿಗೂ ಮುನ್ನೂರ ಅರವತ್ತೈದು ದಿವಸನೂ ಇದೇ ಥರ ಕಾಯಿ ಈ ಗಿಡದಲ್ಲಿ ಬಿಡ್ತಾ ಇರುತ್ತಂತೆ. ನೋಡಿ, ಯಾರನ್ನುಂಟು ಭೇಟಿ ಮಾಡಿಲ್ಲ ಅಂದರೆ ಈಗ ಮಾವಿನಕಾಯಿ ಸೀಸನ್, ಮಾವಿನಕಾಯಿ ಇದೆ. ಅವ್ರು ಹೇಳಿರೋ ಪ್ರಕಾರ ಮುನ್ನೂರ ಅರವತ್ತೈದು ದಿನನ ಕಾಯಿ ಇರುತ್ತಂತೆ. ಅಲ್ಲಿ ಗಿಡದ ಅಡಿಯೆಲ್ಲ ಮಾವಿನ ಗಿಡ ಹೇಳಿದ್ರಲ್ಲ, ಅದ್ರ ವಿಶೇಷತೆ ಏನು?
ಹಾಂ, ವರ್ಷ ಬಿಡಿ ಮಾವನಣ್ಣು.
ಅಲ್ಲಿ ಸ್ವಾಮಿಗಳು ನನಗೆ ಮಾಹಿತಿ ಕೊಟ್ಟರು ಅದನ್ನು.
ಹಾಂ,
ಆದರೆ ಸ್ಥಳೀಯರು ಯಾರನ್ನ ಒಬ್ಬರು ಹೇಳಿದ್ರೆ ಅದು ನಿಜ ಅನಿಸ್ತೈತೆ ಅಂತ ನಾನು.
ಇಲ್ಲ ನಿಜಾನೇ ಅದು. ನಾವು ಓದಿನ ಚಿಕ್ಕ ವಯಸ್ಸಿಂದಲೂ ಮಾವಿನ ತಿಂದ್ವಿ.
ಹಾಂ, ವರ್ಷವಿಡೀ ಮಾವಿನ ಹಣ್ಣು.
ವರ್ಷ ಬಿಡಿ ಮಾವನ
ನಿಮ್ಮ ಹೆಸರಣ್ಣ?
ಕುಮಾರ ಅಂತ.
ಇಲ್ಲ ಸ್ಥಳೀಯರೇನಾ? ಈ ಮಠಕ್ಕೆ ಫಸ್ಟು ಬಂದ ಸ್ವಾಮೀಜಿಗಳು. ಯಾಕೆಂದರೆ ಇವರು ಏಳ್ನೂರು ಎಂಟುನೂರು ವರ್ಷಗಳ ಹಿಂದೆ ಬಂದು ಇಲ್ಲಿ ಈ ಮಠವನ್ನು ಕಟ್ಟಿ ಜೀರ್ಣೋದ್ಧಾರ ಮಾಡ್ಕೊಂಡು ಹೋಗ್ತಾ ಸ್ವಾಮಿಗಳು ಓಂಕಾರೇಶ್ವರ ಮಹಾಸ್ವಾಮಿಗಳವರು ಅಂತ. ಇವರಿಗೆ ಯಾವುದೇ ಕಾರಣಕ್ಕೂ ಈ ಹಳೇ ಮಂಟಪನ ಬಿಟ್ಟು ಬೇರೆ ಥರ ಕಟ್ಟೋಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿರುವಂತೆ. ಯಾವುದೇ ಥರ ವರ ಕೊಟ್ಟಿಲ್ಲ, ಯಾವುದೇ ಥರ ಗದ್ದಿಗೆ ಕಟ್ಟೋಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿರುವಂತೆ. ಅದಕ್ಕೋಸ್ಕರ ಇದು ಎಷ್ಟೋ ನೂರಾರು ವರ್ಷಗಳ ಹಿಂದೆಗಡೆ ಕಟ್ಟಿರೋಂಥ ಗಡ್ಡಿಗೆ ಗದ್ದಿಗೆ ಇವತ್ತಿಗೂ ಹಾಗೇ ಇದೆ ಸ್ನೇಹಿತರೆ. ನೋಡಿ, ಅವಾಗೆಲ್ಲ ತಲೆಬಾಗು ಒಳಗಡೆ ಬಾ ಅಂತ ಹಿರೀಕರು ಹೇಳೋದು, ಇದೇ ಥರನೇ ಕಟ್ಟಿದ್ದಾರೆ. ಈ ಬಾಗಿಲನ್ನ ನಾವು ಬಗ್ಗು ಹೋಗ್ಬೇಕು ಸ್ನೇಹಿತರೆ, ಒಳಗಡೆ ಹೋಗ್ಬೇಕು ಅಂದರೆ.
ಒಬ್ಬೆ.
ಆ ಐದು ನಾಲ್ಕು ಜನನು ಗದ್ಗೆ ನೋಡಿದೆ.
ಒಂದು ಕೀಳಕ್ಕಾಗಲಿಲ್ಲ. ಸರ್ಪ ಎಳಾಡೋದು ಹಂಗೆ ಎದ್ದೇಳ್ತೈತಿ.
ಅಯ್ಯಪ್ಪ.
ಹಾಂ, ಡೈರೆಕ್ಟಾಗಿ ಎಷ್ಟೇ ಜನ ಇರಲಿ ಹಂಗೆ ಎದ್ದೇಳ್ತದೆ, ಮುಟ್ಟಕ್ಕೆ ಆಗಿಲ್ಲ. ಅದಕ್ಕೆ ಹಳೆ ದೇವಸ್ಥಾನ ಹಂಗೆ ಇದು ಮಾಡಿಬಿಟ್ರು ಕೈ.
ಆ ಇದಕ್ಕೆ ಲಾಸ್ಟ್ನೇ ಗದ್ಗೆ ಅದು ಮುಟ್ಟಕ್ಕಾಗಿಲ್ಲ.
ಜೂ ಅಂತ ಸಮಾಧಿ ಆಗಿರೋದಿಲ್ಲಿ ಅವೆಲ್ಲ.
ನೋಡಿ, ಅಲ್ಲಿ ಒಳಗಡೆ ಇದ್ದಾರೆ ನೋಡಿ, ಅವರೇ ಓಂಕಾರೇಶ್ವರ ಸ್ವಾಮಿಗಳು. ಇಷ್ಟು ಅಟವಿ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ಮಠದ ಮಹಿಮೆಗಳು ಸ್ನೇಹಿತರೆ. ನೀವು ಯಾವತ್ತಾರು ಈ ಕಡೆ ತೊಟ್ಲಕೆರೆ ಕಡೆ ಬಂದರೆ ಈ ಮಠನ ಭೇಟಿ ಮಾಡೋದು ಮರಿ ಮರಿಬೇಡಿ. ಒಳ್ಳೆಯ ಮಠ, ಒಂದ್ಸರಿ ವಿಸಿಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು.